ಕಟ್ ಮಾಡಿ ಕೊಡಿ ಅಂತ ಕೊಟ್ಟಿದ್ ನೀವ್ಯಾಕೆ?
ನನಗಲ್ವಾ ಪನಿಷ್ಮೆಂಟ್? ತಿಂತೀನಿ ನಾನು.
ನಾವ್ ಹೇಳ್ತೀವಿ, ಸುಮ್ಮನೆ ಇರ್ಬೇಕು.
ಮುಗ್ದಿದೆ ಅಂದ್ರು.
ಇದು ಗುರು ಬಿಗ್ ಬಾಸ್ ಅಂತಂದ್ರೆ ಬೆಳಗ್ಗೆ ಒಂದ್ ಎರಡು ಟೈಸ್ ಪ್ರೋಮೋ ನೋಡಿದ್ವಿ, ಯಾಕೋ ಸಪ್ಪೆ ಸಪ್ಪೆ ಆಗಿತ್ತು. ಅಂಡ್ ನಿನ್ನೆ ಗ್ರ್ಯಾಂಡ್ ಓಪನಿಂಗ್ ಕೂಡ ಅಷ್ಟೇ ಸಪ್ಪೆ ಆಗಿತ್ತು. ಬಟ್ ಇವಾಗ ಒಂದು ಟಿ ಪ್ರೋಮೋ ಬಿಟ್ಟಿದ್ದಾರೆ ನೋಡಿ, ಆಕ್ಚುಲಿ ಬಿಗ್ ಬಾಸ್ ಶುರುವಾಗಿದ್ದು. ಸೊ ಈ ಪ್ರೋಮೋದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವರ್ಗ ನರಕ ಅದು ಇದು ಅಂತ ಪುಂಗಿದ್ದೇ ಆಯ್ತು. ಅಂಡ್ ಪ್ರೋಮೋದಲ್ಲಿ ಬಿಟ್ಟಂತ ಕೆಲವೊಂದು ಫೋಟೋಸ್ಗಳು ನೋಡಿದ್ರು ಕೂಡ ಅಲ್ಲೂ ಕೂಡ ಗಿಮಿಕೆ ಮಾಡಿದ್ರು ಬಿಗ್ ಬಾಸ್ ಟೀಮ್ ಅವರು. ಬಟ್ ಇವತ್ತೇನ್ ಪ್ರೋಮೋ ಬಿಟ್ಟಿದ್ದಾರೆ ಇವಾಗ, ಸೊ ಆ ಒಂದು ಪ್ರೋಮೋದಲ್ಲಿ ಅಸಲಿ ಬಿಗ್ ಬಾಸ್ ಆಟ ಶುರುವಾಗಿದೆ ಅಂತ ಕೂಡ ಹೇಳ್ಬೋದು. ಚೈತ್ರ ವರ್ಸಸ್ ಉಗ್ರಂ ಮಂಜು ಅಥವಾ ಸ್ವರ್ಗ ನಿವಾಸಿಗಳು ಅನ್ನೋ ರೀತಿಯಲ್ಲಿ ಆಗಿದೆ ಇಲ್ಲಿ. ಸೊ ಬಿಗ್ ಬಾಸ್ ಮನೆ ಒಳಗಡೆಗೆ ನಿಮ್ಗೆ ಗೊತ್ತಿರೋಂಗೆ ಎರಡು ಪೋರ್ಷನ್ ಇದೆ, ಒಂದು ಸ್ವರ್ಗ ಇನ್ನೊಂದು ನರಕ ಅಂತ. ಸೊ ಇಲ್ಲಿ ಸ್ವರ್ಗ ನಿವಾಸಿಗಳು ನರಕ ನಿವಾಸಿಗಳ ಕಡೆಯಿಂದ ಕೆಲಸ ಮಾಡಿಸಬಹುದು ಅಂತ ಒಂದು ಇದೆ ಅಂತ ಅನ್ಕೊಂತೀನಿ. ಸೊ ಅದ್ರ ಪ್ರಕಾರ ಇಲ್ಲಿ ನರಕ ನಿವಾಸಿಗಳಿಗೆ, ಅದರಲ್ಲೂ ಚೈತ್ರ ಕುಂದಾಪುರ ಅವರಿಗೆ ಒಂದು ಕೆಲಸ ಕೊಡ್ತಾರೆ. ಸೊ ಆ ಕೆಲಸ ಅಂದ್ರೆ ಏನೋ ಒಂದು ಹಣ್ಣು ಕಟ್ ಮಾಡ್ಕೊಡಿ, ವಾಶ್ ಮಾಡಿ ಅಂತ ಹೇಳ್ತಾರೆ. ಸೊ ಅವರು ಅದನ್ನ ತಿನ್ ತಿಂತಾ ಇದ್ದಾರೆ. ಸೊ ಇಲ್ಲಿ ಜಗಳ ಶುರು ಆಗಿದೆ. ಉಗ್ರಂ ಮಂಜು ಕೇಳ್ತಿರುವಂಥದ್ದು, ನಾವು ಕಟ್ ವಾಶ್ ಮಾಡಿ ಕಟ್ ಮಾಡಕ್ ಕೊಟ್ಟಿದ್ದು ಏನು ತಿಂತಾ ಇದ್ದೀರಾ ಅಂತೆಲ್ಲನೂ ಅಲ್ಲಿ ಸ್ವಲ್ಪ ಎಲ್ಲ ಕಿತ್ತಾಟ ಆಗ್ತದೆ. ಮೇ ಬಿ ಅಲ್ಲಿ ಯಾರೋ ಪ್ರವೋಕ್ ಮಾಡಿರಬಹುದು ಚೈತ್ರ ಕುಂದಾಪುರ ಅವ್ರಿಗೆ. ಸೊ ಅದಕ್ಕೋಸ್ಕರ ಅವರು ರೈಸ್ ಆಗಿ ಅದನ್ನ ಕಟ್ ಮಾಡ್ದೇನೆ ವಾಶ್ ಮಾಡ್ಕೊಂಡು ತಿಂತ ಓಡ್ತಾ ಇದ್ದಾರೆ. ಸೊ ಇಲ್ಲಿ ಜಗಳ ಶುರು ಆಗಿದೆ ಸ್ವರ್ಗ ನಿವಾಸಿಗಳಿಗೂ ಜೊತೆಗೆ ಅಂಡ್ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ. ಸೊ ಇವಾಗ ಒಂದ್ ಸ್ವಲ್ಪ ಬಿಗ್ ಬಾಸ್ ಮೇಲೆ ಇಂಟ್ರೆಸ್ಟ್ ಹೋಗ್ ಜಾಸ್ತಿ ಆಗುತ್ತೆ. ಯಾಕಂತಂದ್ರೆ ಗ್ರ್ಯಾಂಡ್ ಓಪನಿಂಗು ನಾನು ಬೆಳಗ್ಗೆ ಹೇಳ್ದಂಗೆ ಅಂತ ಒಂದು ಏನು ಗ್ರ್ಯಾಂಡ್ ಆಗಿರ್ಲಿಲ್ಲ ಅದು, ಓನ್ಲಿ ಜಸ್ಟ್ ಸಿಂಪಲ್ ಓಪನಿಂಗ್ ಅಂತ ಅನಿಸ್ತು ನನಗೆ. ಅಂಡ್ ಬೆಳಗ್ಗೆ ಬಿಟ್ಟಂದ್ರೆ ಎರಡು ಪ್ರೋಮೋ ಕೂಡ ಅಂತ ಒಂದು ಏನು ಇಂಟ್ರೆಸ್ಟಿಂಗ್ ಅಂತ ಅನಿಸ್ಲಿಲ್ಲ. ಬಟ್ ಇವಾಗ ಆಟ ಶುರುವಾಗಿದೆ, ಅಸಲಿ ಆಟ. ಅಂಡ್ ಉಗ್ರಂ ಮಂಜು ಅಂಡ್ ಒಂದ್ ರೀತಿ ನನಗೆ ಆದಿ ಲೋಕೇಶ್ ಇದ್ರಲ್ಲ, ಯಾವುದೋ ಒಂದು ಸೀಸನ್ ಟು ಸೆಕೆಂಡ್ ಸೀಸನ್ ಅಂತ ಅನ್ಸುತ್ತೆ, ಸೆಕೆಂಡ್ ಆರ್ ಥರ್ಡ್. ಸೊ ಆ ಸೀಸನ್ ಅಲ್ಲಿ ಆದಿ ಲೋಕೇಶ್ ತರ. ಸೊ ಸೈಲೆಂಟ್ ಆಗಿದ್ರೆ ಸೈಲೆಂಟು, ವೈಲೆಂಟ್ ಆದ್ರೆ ಪಕ್ಕಾ ವೈಲೆಂಟ್ ಅನ್ನೋ ರೀತಿನಲ್ಲಿ. ಸೊ ಅವರ ಒಂದು ಇಲ್ಲಿ ಪ್ರೆಸೆನ್ಸ್ ಕಾಣಿಸ್ತಾ ಇದೆ. ಜೊತೆಗೆ ಚೈತ್ರ ಕುಂದಾಪುರ, ಆ ಒಮ್ಮನ್ ಬಾಯಿ ಮುಚ್ಚಕ್ಕಾಗಲ್ಲ ಗುರು, ಅದು ಮಾತ್ರ ಕಷ್ಟ. ಸೊ ನೋಡುವ ಯಾವ ರೀತಿ ಇರುತ್ತೆ ಅಂತ. ಬಟ್ ಅಲ್ಲಿ ಎಲ್ಲಾ ಕಂಟೆಸ್ಟೆಂಟ್ ಕೂಡ ಈ ಸರಿ ಹಂಗೆ ಇದಾರೆ ಗುರು. ಯಾಕಂತಂದ್ರೆ ಶ್ರೀ ಯಾರು ಯಮುನಾ ಶ್ರೀನಿಧಿ ಅಂತ ಅನ್ಸುತ್ತೆ, ಅವರು ಕೂಡ ಬಾಯಿ ಬಿಟ್ರೆ ಸಾಕು ನಿಲ್ಸೋದೇ ಇಲ್ಲ. ಸೊ ಒಟ್ನಲ್ಲಿ ಈ ಬಾರಿ ಮಾತ್ರ ಹೇಳ್ತೀನಿ ಕೇಳಿ, ಎಲ್ಲರೂ ಫಿಸಿಕಲ್ ಆಗು ರೆಡಿ ಇದ್ದಾರೆ ಅಂಡ್ ಮಾತಿಗೂ ರೆಡಿ ಇದ್ದಾರೆ. ಅಂತ ಕಂಟೆಸ್ಟೆಂಟ್ಗಳು ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಇದ್ದಾವೆ ಇದ್ದಾರೆ. ಸೊ ಯಾವ ರೀತಿನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಟೇಕ್ ಆಫ್ ಆಗುತ್ತೆ ಅನ್ನೋದು ನೋಡೋಣ ಇವತ್ತು ರಾತ್ರಿ ಒಂಬತ್ತುವರೆಗೆ. ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳಿಗೆ, promo and episode review and ರಿಯಾಕ್ಷನ್ಗಳಿಗೆ, honest review and ರಿಯಾಕ್ಷನ್ಗಳಿಗೆ channel subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.